ಏನ್ ಆಟ ಆಡ್ಬೇಕು ಅನ್ಕೊಂಡಿದ್ದೀರಾ?
ಏ, ಕಳ್ಳ ಪೊಲೀಸ್, ಕಳ್ಳ ಪೊಲೀಸ್ ಆಡೋಣ ಅಂತ.
ಕಳ್ಳ ಪೊಲೀಸ್ ಏನ್ ಪೊಲೀಸ್ ಇಲ್ಲವರೇ ಬೇರೆ ಅಡಿ. ಜಾಗ ಇತ್ತು ಅಂತ ಬಂದು ಪಾರ್ಕ್ ಒಳಗಡೆ ಕೂತಿದ್ದೋ ನೋಡ್ರಿ, ಮಳೆ ಬಂದ್ಬಿಡ್ತಿ. ಗೇಟ್ ಹಾಕ್ಬಿಟ್ಟವ್ರೆ ಪೊಲೀಸ್ನವ್ರು, ತೆಗಿತಲ್ಲ. ಸುಮ್ಮನೆ ತೆಗೆದ್ರೆಲ್ಲ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಯಾರನ್ನೂ ಒಳಗೆ ಬಿಡ್ತಾ ಇಲ್ಲ.
ನಾವಿಬ್ರು ಡಿಫ್ರೆಂಟ್ ಡಿಫ್ರೆಂಟ್ ಹಾಕಿದ್ರೆ ಇಲ್ಲ ಗೊತ್ಕೋಬೋದಾ?
ಹಾ,
ನಾನ್ ನಾನೇನೋ ಪ್ಲಾನ್ ಮಾಡಿ
ಅದೇ ಪ್ಲಾನ್ ಹೇಳ್ಬೇಕು, ಎಕ್ಸಿಕ್ಯೂಟ್ ಮಾಡ್ಬೇಕು ಫಸ್ಟ್ ನೀವು.
Hi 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 hi. Time ಈಗ ಹತ್ತು ಕಾಲ್ ಅಷ್ಟೇ.
ಹ್ಮ್ ಏನ್ ಅನ್ಸ್ತೈತೆ ಹೇಳಿ.
ಹತ್ತು ಕಾಲ್ಗೆನೆ ಜನ ಎಲ್ಲ ಬಂದು ಯಾವ ಥರ ಚಾಪೆ ಅವ್ರ ಜಾಗಕ್ಕೆಲ್ಲ ಬುಕ್ ಮಾಡ್ಕೊಬಿಟ್ಟವ್ರು. ಹಾಯ್ ಹೆಲೋ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ವೀಡಿಯೋ ಮುಂದುವರಿಸ್ತಾ ಇದ್ದೀನಿ. Welcome to my channel. ಇವತ್ತೊಂದು ವ್ಲಾಗಲ್ಲಿ ಸ್ವಲ್ಪ ಥ್ರಿಲ್ ಇರುತ್ತೆ, ಕೊನೆವರೆಗೂ ನೋಡಿ, ಮಿಸ್ ಮಾಡ್ಕೋಬೇಡಿ. ಹಾಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಮುಂದುವರಿಸ್ತಾ ಇದ್ದೀನಿ. ಹಾಯ್ ಹೆಲೋ ಎಲ್ಲರೂ ಹೇಗಿದ್ದೀರಾ?
ನಮಸ್ಕಾರ.
ಬರ್ಬೋದು, ಪೆಟ್ರೋಲ್ ಬಂಕ್ ಐತೆ.
ಗೈಸ್, ಇಲ್ಲಿ ಗೇಟ್ ಹಾಕ್ಬಿಟ್ಟವ್ರೆ ಪೊಲೀಸ್ನವರು, ತೆಗಿತಲ್ಲ. ಸುಮ್ಮನೆ ತೆಗೆದ್ರೆಲ್ಲ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಯಾರನ್ನೂ ಒಳಗೆ ಬಿಡ್ತಾ ಇಲ್ಲ. ಅಂಬಾರಿ ಈ ರೋಡಲ್ಲೇ ಬರೋದು. ಜನ ಎಲ್ಲ ಆಲ್ರೆಡಿ ಹೆಂಗ್ ಬಂದು ಕೂತ್ಕೊಬಿಟ್ಟವ್ರೆ ಅಂತ, ಜಾಗನೇ ಇಲ್ಲ, ಎಲ್ಲ ಆಲ್ರೆಡಿ ಬಂದು ಕೂತ್ಕೊಬಿಟ್ಟವ್ರೆ ಫುಲ್ಲು. ಏನು ನೋಡ್ತೀರಾ, ಈ ರೋಡಲ್ಲೇ ಮೆರವಣಿಗೆ ಬರೋದು ಅಂಬಾರಿ. ಜನ ಎಲ್ಲ ಫುಲ್ಲು ಸಿಟ್ಟಿಂಗ್ ಹಾಕಿ ಕೂತ್ಕೊಬಿಟ್ಟವ್ರೆ ಆಲ್ರೆಡಿ. ಟೈಮ್ ಈಗ ಹತ್ತು ಕಾಲು ಅಷ್ಟೇ. ಹತ್ತು ಕಾಲ್ಗೆನೆ ಜನ ಎಲ್ಲ ಬಂದು ಯಾವ ಥರ ಚಾಪೆ ಅವ್ರ ಜಾಗಕ್ಕೆಲ್ಲ ಬುಕ್ ಮಾಡ್ಕೊಬಿಟ್ಟವ್ರೆ. ಚಾಪೆ ಅದು ಇದು ಅಂತ ಏನೇನೋ ಆಳು ಮೂಳೆಲ್ಲ ಹಾಕೊಂಡು ಬುಕ್ ಮಾಡ್ಕೊಬಿಟ್ಟವ್ರೆ ಜಾಗಗಳನ್ನ. ವೆಹಿಕಲ್ಗಳು ಇನ್ನೂ ಓಡಾಡ್ತವೆ. ನೆಕ್ಸ್ಟು ಇನ್ನೊಂದು ಒಂದು ಗಂಟೆ ಮೇಲೆ ಕ್ಲೋಸ್ ಮಾಡ್ಬೋದು ಈ ರೋಡೆಲ್ಲನೂ. ಆದರೆ ಜನ ಫುಲ್ ರಶ್ ಆಗ್ಬಿಟ್ಟವ್ರು ಈಗಲೇ ಇಲ್ಲಿ. ಆದ್ರೂ ಗೈಸು, ಈ ದಸರಾಕ್ಕೆ ಜನ ಈ ಥರ ಬಂದು ನಿಂತ್ಕೊಂಡು, ಹೆಚ್ಚು ಕಮ್ಮಿ ನೆನ್ನೆನೇ ಬಂದು ಕೂತಿರೋರು ಇವರೆಲ್ಲ. ನೆನ್ನೆನೇ ಜಾಗ ಸೆಟ್ ಮಾಡ್ಕೊಬಿಟ್ಟಿರೋದು ಇವರೆಲ್ಲ. ಹಾಂ, ದಸರಾ ಬರೋದು ಸಂಜೆ ಐದು ಗಂಟೆಗೋ ನಾಲ್ಕು ಗಂಟೆಗೋ ಈ ನಾವಿರೋ ಜಾಗಕ್ಕೆ. ಆದರೆ ಜನ ಬಂದು ಆಲ್ರೆಡಿ ಒಂಬತ್ತು ಗಂಟೆಗೆ ಬಂದು ಎಲ್ಲ ಜಾಗಕ್ಕೆ ಕೂತ್ಕೊಬಿಟ್ಟವ್ರೆ ಗೈಸ್ ಇಲ್ಲಿ. ಈ ಮಕ್ಳನ್ನ ಯಾರೋ ಜಾಗ ಹಿಡ್ಕಲಿ ಅಂದ್ಬಿಟ್ಟು ಕಳ್ಸವ್ರೆ. ಇವ್ರು ಇಲ್ಲಿ ಬಂದು ಕುತ್ಕೊಳ್ನಾರ್ದೆ ಓಡಾಡ್ಕೊಂಡು ಕಿತ್ತಾಡ್ಕೊಂಡು ಕೂತವ್ರೆ ಇಲ್ಲಿ ಆಟ ಆಡ್ಕೊಂಡು. ಈ ವೆದರ್ಗೆ ಐಸ್ ಕ್ರೀಮ್ ಬೇಡ ಅಂದ್ರು ಐಸ್ ಕ್ರೀಮ್ ತಂದು ಕೊಟ್ರು. ಗೈಸ್, ಜಾಗ ಇತ್ತು ಅಂತ ಬಂದು ಪಾರ್ಕ್ ಒಳಗಡೆ ಕೂತಿದ್ದೋ ನೋಡ್ರಿ, ಮಳೆ ಬಂದ್ಬಿಡ್ತು. ಎಲ್ಲ ಎದ್ಬಿಟ್ಟು ಈಗ ಜಾಗ ಚೇಂಜ್ ಮಾಡ್ತಾ ಇದೀವಿ. ಗೈಸ್, ನಾವು ಬಂದಾಗ ಜನಗಳೇ ಇರಲಿಲ್ಲ, ಇಲ್ಲಿ ತುಂಬಾ ಕಮ್ಮಿ ಇದ್ರು. ಇವಾಗ ನೋಡಿ ಎಷ್ಟು ಚೆನ್ನಾಗಿದ್ದಾರೆ, ತೋರಿಸ್ತೀನಿ ನಿಮಗೆ. ಆನೆ ಬರೋ ಸಂಜೆ ಐದು ಗಂಟೆ ಆರು ಗಂಟೆ ಆಗುತ್ತೆ ಅಂದ್ಬಿಟ್ಟು ನಮ್ಮ ಮೈಕ್ಳು ಏನಾದ್ರು ಆಟ ಆಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾವ್ರೆ. ಬನ್ನಿ ತೋರಿಸ್ತೀನಿ.
ಹೇಳು, ಮಾತಾಡು ನೀನು, ಹೊಸ್ಬ ಕಣೋ, ಮಾತಾಡ.
ಏನ್ ಆಟ ಆಡ್ಬೇಕು ಅನ್ಕೊಂಡಿದ್ದೀರಾ?
ಏ, ಕಳ್ಳ ಪೊಲೀಸ್, ಕಳ್ಳ ಪೊಲೀಸ್ ಆಡೋಣ ಅಂತ.
ಕಳ್ಳ ಪೊಲೀಸ್ ಏನ್ ಪೊಲೀಸ್ ಇಲ್ಲವರೇ ಬೇರೆ ಅಡಿ.
ಏ ಪೊಲೀಸ್, ಅವ್ರ ಪೊಲೀಸ್ ಬೇರೆ, ನಮ್ ಪೊಲೀಸ್ ಬೇರೆ.
ನಿಮ್ಮ ಅಪ್ಪ ಅಮ್ಮ ನಿನ್ನನ್ನು ಏನು ಅಂತ ಹುಟ್ಟಿಸ್ಬಿಟ್ರು.
ಹೌದಾ? ಆಡ್ತೀರಾ ಇವಾಗ?
ಕಳ್ಳ ಪೊಲೀಸು.
ಕಳ ಪೊಲೀಸಾ? ಬೇಡ, ಕಳ ಪೊಲೀಸ್ ಬಿಟ್ರೆ ಬೇರೆ
ಅಷ್ಟೇ ಆಡಕ್ಕಾಗೋದು, ಜಾಸ್ತಿ ಜನ ಇದೀವಲ್ಲ.
ಇಸ್ಪಿಟ್ ಆಡ್ತೀನಿ ಅಂತಂದ್ರೆ
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ?
ಇಲ್ಲಿ ಪೊಲೀಸ್ ಅವ್ರೆ.
ಪೊಲೀಸ್ ಏನು ಮಾಡಲ್ಲ, ಮನರಂಜನೆಗೆ ಆಡ್ಬೋದು.
ಪೊಲೀಸ್ ಮಾಮ ಅವ್ರೆ ಬಿಡ್ತಾರೆ.
ಕರ್ಗಿದ್ರೆ ಟ್ಯಾನ್ ಆಗಲ್ವಾ? ಈ ಗ್ಲಾಮರ್ ಎಲ್ಲ ಹೋಗ್ಬಿಡ್ತದಪ್ಪ ಬ್ಯೂಟಿ. ಗ್ಲಾಮರ್ ಎಲ್ಲ ಹೋಗ್ಬಿಡ್ತದಪ್ಪ ಬ್ಯೂಟಿ.
ಒಂದ್ ತಲೆ ಮೇಲೆ ಒಂದ್ ಛತ್ರಿ ಬರ್ತದಲ್ಲ, ತಗೋರ್ಬೇಕು ತಾನೇ ಪ್ರೀತು. ಹಿಂಗ್ ಹಾಕೊಂಡ್ ಕುತ್ಕೋಬೋದಾಗಿತ್ತು.
ಗಾಯ್ಸ್, ನಾನು ಕಪ್ಕಿದ್ದೇನೆ ಅಂತ ಕಮೆಂಟ್ ಮಾಡಿ, ಕಪ್ಕಿದ್ದೀನ ಹೇಳಿ.
ಏನ್ ಬುಕ್ ತಯಾರಿಸ್ಕೊಂಬರಕ್ಕೆ ಏನಾದ್ರು ಹೋದ್ನೇನೋ ಮರ ಕಡ್ದ್ಬಿಟ್ಟು.
ಯಾವ ಇವು ಇವೆಲ್ಲ?
ಮೂರೇ ಮೂರ್ ಶೀಟ್ ಆಗಿದ್ದಿದ್ರೆ ಸಾಕಾಗಿರೋದು. ಹಾ, ಒಂದ್ ಪೆನ್ ಇದ್ದಿದ್ರೆ ಮಾಡೋದು,
ಒಂದ್ ಪೆನ್ ಇದ್ದಿದ್ರೆ ಸಾಕಾಗಿರೋದು.
ಸಿಂಧು ಸಿಂಧು ಟೋಪಿ ಎತ್ಕೊಂಗೆ ಟೋಪಿ ಹಾಕಿ ಹತ್ತಿ ಕೊಟ್ಟಿದ್ ಮಕ್ಕ ಮುಚ್ಕೋತಾರ ಅವರೆಲ್ಲ.
ಬರ್ಕೊಳ್ಳೋದು. ನೀವೆಲ್ಲ ಸೇರ್ಕೊಂಡು
ಚೀಟಿಂಗ್ ಮಾಡ್ತೀರಂತ ಭಯ ಆಗಿದೆ ನಮ್ಗೆ.
ಇಲ್ಲಿ ಬಿಡ.
ನೀನ್ ಕಳ ಬಂದಾಗೆಲ್ಲ ಹೇಳಿ ನನಗೆ.
ನೀನು ನೀನು
ಒಂದ್ ಶೀಟಿಗೆ ಮೂರ್ ರೂಪಾಯಿ ಕೊಟ್ಟು ತಂದಿರೋದು.
ಹಾ? ಒಂದ್ ಸೀಟಿಗೆ ಮೂರು ರೂಪಾಯಿ ಕೊಡ್ತಂದ?
ಎಷ್ಟು ಸೀಟ್ ಮೂರು ರೂಪಾಯಿ ಅಂತ? ಹಾ, ಇದು ಬ್ಲಾಕ್ ಅಲ್ವಾ ಇವತ್ತೆಲ್ಲ ರಜಾ ಅಲ್ವಾ ಗೌರ್ಮೆಂಟ್?
ಏನೋ ಮೈಸೂರು ಏನು ಗೌರ್ಮೆಂಟ್ ಚೇಂಜ್ ಮಾಡ್ಬಿಟ್ರೇನೋ?
ಹೇಳಿ ಏನ್? ಹಾ, ಕೇಳಿಸ್ತು, ಹೇಳಿ ನಿಮ್ಮ ಹೆಸರು.
ಇವತ್ತು ಎರಡು ಫೆಸ್ಟಿವಲ್ ಏನು ಅಂದ್ರೆ ಗಾಂಧಿ ಜಯಂತಿ ಒಂದು, ದಸರಾ ಒಂದಲ್ಲ, ಅದಕ್ಕೆಲ್ಲ ಬ್ಲಾಕ್ ಅಲ್ಲಿ ಮಾಡ್ತಾರೆ ರೈಟ್ ಜಾಸ್ತಿ.
ಆ ಗಾಂಧಿ ತಾತನ್ ಬರ್ತಡೆ ಯಾಕೆ ಜಾಸ್ತಿ ಮಾಡ್ಬೇಕು? ಎಣ್ಣೆ ಮಾತ್ರ ಮುಚ್ಚಬೇಕು ಅವರು.
ಸೆಟ್ಟಡ್ ಅಂದ್ಬಿಟ್ಟು ಎಲ್ಲ ಹುಡುಗರು ಸೆಟ್ ರೆಡಿ ಮಾಡ್ತಾರೆ. ನಮ್ಮಲ್ಲಿ ಯಾರ್ಯಾರು ಭಾಗವಹಿಸ್ತಾರೆ ಅನ್ನೋದು ಎಲ್ಲಾರು ತೋರಿಸ್ತೀನಿ ಬನ್ನಿ. ಗೈಸ್, ಆಟ ಆಡ್ತಾ ಇರೋದು ಪ್ರೀತು, ಸಿಂಧು, ಐಶು,
ಏ, ನೀನ್ ಆ ಕಡೆ ಬಾ, ನೀನ್ ಆ ಕಡೆ ಬಾ, ನೀನ್ ಅಲ್ಲಿ ಬಾ ಇಲ್ಲಿ.
ಮಿಥುನು, ಯೋಗೇಶು, ಪ್ರಜ್ವಲ್, ದೀಪು ಮತ್ತೆ ನಾನು. ನಮ್ಮ ತಾಯಿಯರು ನೋಡಕ್ಕೆ ಕೂತಿದ್ದಾರೆ ಮಗಳಲ್ಲಿ, ನಮ್ಮ ಅತ್ತೆಯರು ಮತ್ತೆ ನಮ್ಮ ಮಾವರೆಲ್ಲ ಅವರು ಸುಮ್ಮನೆ ನಮ್ಮ ಯಾವ ರೀತಿ ಆಡ್ತಾರೆ ಅನ್ನೋ ನೋಡ್ತಾರೆ.
ಯಪ್ಪ.
ಏ ಹೋಗಪ್ಪ ಪ್ರಜ್ವಲ್, ನೀನ್ ಆ ಕಡೆ ಹೋಗು ಪ್ರಜ್ವಲ್, ಆ ಕಡೆ. ಚೀಟಿಂಗ್ ಮಾಡ್ತೀರಿ ನಾವು ಈಗ ಬರೆಯೋದಿಲ್ಲ ಈಗ ಅಷ್ಟೇ ನಾವು. ಏನಿದು? ಏನಂತ
ಇಬ್ರು ಒಂದೇ ತರ ಹಾಕಿದ್ರೆ ಇಲ್ಲೇ ಕುತ್ಕೊಂತೀವಿ.
ಒಂದೇ ತರ ಹಾಕ್ರು ಇಲ್ಲೇ ಕುಣ್ಸೋದು, ದೂರ ಕುಣಿಸ್ತೀನಿ. ಬೇರೆ ಬೇರೆ ಹಾಕ್ರು ಇಲ್ಲೇ ಕುಣಿಸ್ತೀನಿ. ಅವ್ರು ಹಾಕ್ರು, ಅದಕ್ಕೆ ನಾನು ಬೇರೆ ಪ್ಲಾನ್ ಮಾಡಿದ್ದೀನಿ ಸುಮ್ಮನೆ.
ಮಾಡೋಣ, ಮೂರಕ್ಕೆ ಮುಕ್ತಾಯ ಮಾಡೋಣ.
ಸಾಕು, ಜಾಗ ಚೇಂಜ್ ಮಾಡ್ಕೊಳ್ಬೇಕಾ?
ಪ್ರೀತ ಬೈಲ್ ಹಾಕು.
ಇಬ್ರು ಒಂದೇ ತರ ಹಾಕಿದ್ರೆ ಪಕ್ಕ ಪಕ್ಕ, ಇಲ್ಲ ಅಂದ್ರೆ ದೂರ, ಓಕೆನಾ?
ಇಲ್ಲ, ಒಂದೇ ತರ ಹಾಕಂಗಿಲ್ಲ. ನಾನ್ ನಾನ್ ಹೇಳ್ತೀನಿ ಯಾವ್ದು ಮಾಡ್ಬೇಕು ಅಂತ.
ಈಗ ನಾನ್ ಹೇಳ್ತೀನಿ, ಯಾರ್ ನಂತರ ಹಾಕಲ್ಲ ಅವರು ಒಟ್ಟಿಗೆ ಕೂರಂಗಿಲ್ಲ. ನಂತರ ಯಾರು ಹಾಕಲ್ಲ ಅವರು ಒಟ್ಟಿಗೆ ಕೂರಂಗಿಲ್ಲ.
ಏ, ಇದ್ಯಾವ ತರ ಆಟ ಇದು?
ಅಮ್ಮ, ನೀವ್ ಇಷ್ಟ ಬಂದಂಗ ಆಡ್ಬೋದಾ?
ಇವಾಗ ಅವ- ನಾವಿಬ್ರು ಡಿಫ್ರೆಂಟ್ ಡಿಫ್ರೆಂಟ್ ಹಾಕಿದ್ರೆ ಇಲ್ಲ ಗೊತ್ಕೋಬೋದಾ?
ನಾನ್ ನಾನೇನೋ ಪ್ಲಾನ್ ಮಾಡಿ
ಅದೇ ಪ್ಲಾನ್ ಹೇಳ್ಬೇಕು, ಎಕ್ಸಿಕ್ಯೂಟ್ ಮಾಡ್ಬೇಕು ಫಸ್ಟ್ ನೀವು.
ಯಾವ ಇವು ಇವೆಲ್ಲ?
ಒಬ್ರಕ್ಕೆ ಒಬ್ರಕ್ಕೆ ನೀವಿಬ್ರಿಂದ ಒಬ್ರು.
ಏ, ಏನು ಹಂಗೆಲ್ಲ ಇಲ್ಲ.
ನೀವಿಬ್ರಲ್ಲಿ ನೀವಿಬ್ರು ಪಕ್ಕ ಕುತ್ಕೋಬೇಕಾ ಇಲ್ಲ ಇವ್ರೆ?
ಕೈ ಕೊರಿ ನಂತರ ಹಾಕ್ತೋರು ಹೇಳಿದ್ ಮಾತ್ ಕೇಳ್ಬೇಕು.
ಹೇಳಿದ್ ಮತ್ ಕೇಳ್ಬೇಕಾ?
ಹಾ, ಈಗ ಮಿತ್ತು ತರ ಯಾರ ನಾವು ಕೈ
ಕೇಳ್ಬಾರ್ದು.
ಇವ್ರ ತರ ಹಾಕ್ತವ್ರು ನಾನು ಹೇಳಿದ್ ಮಾತ್ ಕೇಳ.
ಹಾಕ್ತೇವೆ ಇಬ್ರಲ್ಲಿ, ಹೇಳಿದ ಮಾತು ಕೇಳ್ಬೇಕು.
ಇಲ್ಲ, ಇದ್ ಮೂರಕ್ ಮುಕ್ತಾಯ ಮಾಡ್ಬೇಕಪ್ಪ.
ಹಾ, ಕೈ ಕೊರಿ ನಂತರ ಹಾಕ್ತವ್ರು ನಾನು ಹೇಳಿದ್ ಮಾತ್ ಕೇಳ್ಬೇಕು.
ಮೂರಕ್ಕಿಲ್ಲ, ಒಂದೇ ಸತಿ ಅಷ್ಟೇ, ಒಂದೇ ಸತಿ ಮಿತ್ತು.
ಹೌದೌದು.
ಏ ಇರೋ ನಿಮಿಷ,
ಇದು ನೀನು ಲೈಟ್.
ಈಗ ನಾನ್ ಹೇಳ್ದೆ ಕೇಳ್ಬೇಕು, ಅವನ್ ಹೇಳ್ದೆ ನಾನ್ ಕೇಳ್ಬೇಕು. ಒಂದ್ ನಿಮಿಷ ಇರಪ್ಪ, ಅವ್ನ್ ನಾನು ಹೇಳ್ದೆ ಕೇಳ್ಬೇಕಲ್ವಾ?
ಇಲ್ಲ ಇಲ್ಲ, ಹೇಳ್ದಂಗ್ ಕೇಳ್ಬೇಕು. ಇಲ್ಲ ಇಲ್ಲ ಇಲ್ಲ.
ಸೋತವ್ರ ಏನ್ ಮಾಡೋದಪ್ಪ ಇಲ್ಲಿ?
ಸೋತವ್ರು ಏನಾದ್ರು ಕೊಡ್ಸ್ಬೇಕು.
ಪಾನಿಪುರಿ ಪಾರ್ಟಿ ಅವ್ರದ್ದು. ಹಾ,
ಪಾನಿಪುರಿ ಪಾರ್ಟಿ
ಅಲ್ಲ, ಏನ್ ಕೇಳ್ತೀವಿ ಅದನ್ನ ಕೊಡ್ಸ್ಬೇಕಾಗತ್ತೆ
ಏನ್ ಕೇಳಿದ್ರು
ಕೇಳಿದೆಲ್ಲ ಕೊಡ್ಸಕ್.
ಮತ್ತೆ.
ಕೊಡ್ಸದಾ?
ಹಾ ಹೌದು, ಅದ್
ಹಾ ಸರಿ ಆಯ್ತು.
ಆಯ್ತು, ಡನ್
ಕಮ್ಮಿ ದರ ಆಗ್ಬೋದು, ಜಾಸ್ತಿ ದರ ಆಗ್ಬೋದು.
ಹಾ,
ಡನ್.
ಬೇಡ ಬಿಡಪ್ಪ, ಪಾನಿಪುರಿನೇ ಇರ್ಲಿ, ಪಾನಿಪುರಿನೇ ಇರ್ಲಿ guys, ಸರಿ ಇಲ್ಲ ಯಾಕೆ ಟೀಮು? ಸರಿ, ಪಾನಿಪುರಿನೇ ಇರ್ಲಿ.
ಛೇ, ಅವ್ರ ಹಾಕೋದು ಒಪ್ಕ, ಅದಕ್ಕೆ
ಸರಿ, ಹಾಕ್ತೀನಿ ನಾನೀಗ.
ಹಾಕಪ್ಪ, ಫಸ್ಟ್ ರೌಂಡ್ ಸ್ಟಾರ್ಟ್ ಮಾಡ್ತಾ ಇದೀವಿ.
ಒಪ್ಕೋಬೇಕಾಗಿತ್ತು ಕಣ.
ನಮ್ಮ ಮೈಕ್ಳು ಒಳ ಏನ್ ಚೆರ್ಪ್ ಗೋರ್ದಂಗ ಹೊರ್ಬಿಟ್ಟಾರ, ನನ್ಗೆ ಒಂದ್ ಬಿಟ್ಟಾರ ನೋಡ್ತೀನಿ ಹೇಗಿರುತ್ತೆ ಅಂತ. ಪೊಲೀಸ್ ಯಾರು ಅಂತ ಕೇಳು. ನೀ ಕೇಳ್ತೀಯ? ಕೇಳ.
ಪೊಲೀಸ್ ಪೊಲೀಸ್ ಯಾರು?
ಇಲ್ಲ ಇಲ್ಲ ಇಲ್ಲ, ಮೈಕ್ ಹಿಡ್ಕೊ, ಮೈಕ್ ಹಿಡ್ಕೊ, ಮೈಕ್ ಬಿಚ್ಚ ಬಿಡ್ತಾ, ಮೈಕ್
ನಾನೇ.
ಏ ಜೋರಾಗಿ ಹೇಳ್ಬೇಕಪ್ಪ ನಾನೇ ಅಂತ.
ಮೈಕ್ ಹಿಡ್ಕೊ, ಮೈಕ್ ಆಯ್ತು ನೀ ಹತ್ರ
ಹಾ, ಪೊಲೀಸ್ ಪೊಲೀಸ್ ಯಾರು?
ನಾನೇ.
ಕಳ್ಯಾರು?
ನೀನೇ.
ಏ ಅದೆಲ್ಲ ಇದೆಲ್ಲ ಹೇಳ್ಕೊಡಂಗಿಲ್ಲಮ್ಮ ಇವೆಲ್ಲ.
ಅಲ್ಲ,
ಅವ್ರು ಹೇಳಿದ್ದು ಅಲ್ಲ ಕಣ.
ಕಳ್ಳನೇ ಅವನಿನ
ಇವನೇನಾ?
ಮೀತು ಕಳ್ಳ.
ಕಳ್ಳ ಯಾರು? ಕಳ್ಳ ಯಾರು ಹೇಳ್ರಿ?
ಕಲರ್ ಶೋ ಮಾಡಿ.
ಯಾರು?
ಕಳ್ಳ ಯಾರು?
ನನ್ ಕಳ್ಳ ಅಲ್ಲ. ಲೇ, ಇವನೇ ಕಳ್ಳ.
ಏ ನಂದು ಯುವರಾಣಿ ಕಣೆ.
ಮತ್ತೆ
ನಂದು ಯುವರಾಜ.
ಏನು?
ಕಳ್ಳ
ಅಯ್ಯೋ ಅಣ್ಣ, ನೀನ್ ಕನ್ಸಿಲ್ಲ, ನೀವ್ ಅಣ್ಣನ್
ಅಲ್ಲ, ಅವ್ರು ಹೇಳಿದ ತಕ್ಷಣ ನೀವ್ ಹೇಳ್ಬಿಡೋದ ಕಳ್ಳ ನಾನೇ ಅಂತ.
ಕಳ್ಳ ನಾನೇ.
ಪೊಲೀಸ್ ಪೊಲೀಸ್ ಯಾರು?
ಹಾ, ಪೊಲೀಸ್ ಬಂದಿ ಇವ್ರೆ.
ಪೊಲೀಸ್ ಪೊಲೀಸ್ ಯಾರಪ್ಪ?
ಪೊಲೀಸ್ ಪೊಲೀಸ್ ನಾನೇ.
ಕಳ್ಳ ಯಾರು?
ಆ, ಕಳ್ಳ ಇವ್ರೆ.
ಶೋ ಮಾಡಿ. ಸೋತಿದ್ದಾಯ್ತು, ಜೀರೋ ಹಾಕ್ಬೇಕು ಅವ್ರಿಗೆ.
ಕಳ್ಳ ಪೊಲೀಸ್ ತೆಗ್ದಿದೀವಲ್ಲ.
ಏನು?
ನೆಕ್ಸ್ಟ್
ನನಗೆ ನೋಡ್, ನನಗೆ ಪೊಲೀಸ್ ಬಂದಿದೆ, ಕಳ್ಳ ನೀನು.
ಎಂಟ್ನೂರು.
ನಾವು
ಕೇಳಿ ಇವಾಗ
ನಾವ್ ಆ ಬಿಲ್ಡಿಂಗ್ ಹತ್ಬೋದಾಗಿತ್ತು ಕಣ.
ನಾವು ಮರ್ಯಾದೆ ಕೊಡೋದು.
ಮೈಕಲ್ಲಿ
ಇಲ್ಲೇ ಇಲ್ಲೇ.
ಮೈಕ್ ಕೇಳಿದ್ರೆ ಆಯ್ತು, ಕೇಳೋರು ಯಾರು ಕೇಳಿ.
ಇಲ್ಲಿ ಇಲ್ಲಿ.
ಹಾ, ಪೊಲೀಸ್ ಪೊಲೀಸ್
ಪೊಲೀಸ್ ಪೊಲೀಸ್ ಯಾರು?
ಪೊಲೀಸ್ ನಾನೇ.
ಕಳ್ಳ ಯಾರು?
ಸಿಂಧು ಕಳ್ಳಿ.
ನಾನೇ
ಹೌದಾ?
ಏ, ಪ್ರತಿ ಸಲ ಕಳ್ಳ ಬರ್ತಾ ಇದೆಯಲ್ಲ ನಿನಗ್ಲೇ.
ಅಯ್ಯೋ,
ಗೆಲ್ತಾ ಇದೀನಿ ಕಣ.
ಪೊಲೀಸ್ ಪೊಲೀಸ್ ಯಾರು?
ನಾನೇ.
ಕಳ್ಳ ಯಾರು?
ಕಳ್ಳ ಯಾರಪ್ಪ? ರಾಜು.
ಏ ಏ ಏ ಏ
ಇವನೇ ಇರ್ಬೇಕು.
ಸಕ್ಕರೆ ಆಕ್ಟಿಂಗ್ ಮಾಡ್ತೀಯ ನಾವಲ್ಲ.
ಸುಳ್ಳು ಬಿಡೆ.
ಪೊಲೀಸ್ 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 ಯಾರು?
ಪೊಲೀಸ್ ಪೊಲೀಸ್ ಯಾರು?
ಮೈ ಕೊಡಿ, ಮೈ ಕೊಡಿ ಯಾರಿಗೊಂದು.
ಯಾರು?
ನಾನು.
ಕಳ್ಳಾರು?
ಕಳ್ಳ ಪ್ರೀತಕ.
ಹೆಂಗ ಹೆಂಗ ಕೆಸ್ ಮಾಡ್ದೆ ಹೋಗಿ ಹೆಂಗೆ?
ಹೇಳದೆ ಯಾರ ಮೇಲೆ?
ಹಾ
ಉಯ್, ಫಸ್ಟ್ ಟೈಮ್ ರಾಜ ರಾಜ ಬಂದಿದೆ, ರಾಜ ರಾಜ.
ಒಬ್ನೇ ಕಂಡಿಡ್ದಿಲ್ಲ.
ಹಾ ಸ್ಟಾರ್ಟ್ ಮಾಡಪ್ಪ. ನನಗೊಂದು ಸ್ಲಿಪ್ ಕೊಡ್ರಪ್ಪ ಈ ಕಡೆ.
ಕಳ್ಳ ಯಾರು?
ಕಳ್ಳ ಯಾರು?
ಪೊಲೀಸ್ ಪೊಲೀಸ್ ಯಾರು?
ಪೊಲೀಸ್ ನಾನೇ.
ಕಳ್ಳ ಯಾರು?
ಯಾರು ಕ್ಲೂ ಕೊಟ್ರ?
ಮೀತು ಮೀತು.
ದೀಪನೇ ಕಳ್ಳ ಈ ಸತಿ.
ಇಲ್ಲ ಇಲ್ಲ, ನಂದು ಯುವರಾಜ.
ಇಲ್ವಾ?
ಏಯ್ ಯುವರಾಜ ನಾನ್ ಕಣ.
ಅಯ್ಯಯ್ಯ, ನೀ ನೋಡಿ ನಿಂದ ಕಳ್ಳ.
ಯುವರಾಣಿ, ಯುವರಾಣಿ, ಯುವ
ಅಲ್ಲ
ಐಶುದ ಹೆಂಗಾರೆ ಐಶು ನೋಡೇ ಇರ್ಲಿಲ್ಲ ಅನ್ಸುತ್ತೆ.
ಕಳ್ಳ ಯಾರು?
ಅಲ್ಲ, ಇನ್ನೂ ಐಶು ನೋಡಿಲ್ಲ, ಪರ್ಮಿಷನ್ ಕೊಡಿ.
ಕಳ್ಳ ಯಾರು?
ಕಳ್ಳ ಯಾರು?
ಐಶು ಐಶು
ಇಲ್ಲ ಇಲ್ಲ, ಮುಗೀತು ಮುಗೀತು. ಕಳ್ಳ ಯಾರು?
ಜೀರೋ ಜೀರೋ.
ಕರೆಕ್ಟ್ ಆಗಿ ಹೇಳಿದೀನಿ, ಐಶು ಕಳ್ಳಿ.
ಇಲ್ಲ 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 ಇಲ್ಲ,
ನಂದು ಯುವರಾಜ.
ಬೈಕ್ ಅಲ್ಲ ಆಯ್ತಾ?
ಏ
ಏ ಇಲ್ಲ ಐತ
ಏನೆಲ್ಲ ಹಿಂಗ್ ಓರ್ಕತ್ತಾರೆ.
ಚೀಟಿಂಗ್ ಇದು, ಚೀಟಿಂಗ್. ನನ್ಗೆ
ಎಲ್ಲ
ಇನ್ವೆಸ್ಟಿಗೇಷನ್ ಮಾಡು.
ತಪ್ಪು
ಕಳ್ಳ ಯಾರು?
ಬಿಡು, ಮುಗೀತು.
ಈತ.
ಸೈಲೆಂಟ್ ಆಗಿ ಕುತ್ಕೊಂಡೆ ಎಲ್ಲರೂ ಮಕ್ಕರ್ ಮಾಡಕ್ಕೆ.
ಮಂತ್ರಿ ಮಂತ್ರಿ ನಂದು. ಯಾರು ಪೊಲೀಸ್?
ಕ್ಯಾನ್ಸಲ್ ಮಾಡ್ಬೇಕು ಆಟ.
ಯಾರು ಪೊಲೀಸ್?
ಸರಿ, ಪೊಲೀಸ್ ಪೊಲೀಸ್ ಯಾರು?
ಯಾರು ಪೊಲೀಸ್?
ಹಾ, ಈ ಆಟ ಕ್ಯಾನ್ಸಲ್,
ಪೊಲೀಸಾ?
ಏಯ್ ನೆಕ್ಸ್ಟ್. ಏಯ್ ಇವ್ರಿಬ್ರು ಸೊನ್ನೆ ಬರೀರ.
ಪೊಲೀಸ್ ಪೊಲೀಸ್ ಅವರೇ ಅವರೇ ಪೊಲೀಸು.
ಈ ಆಟ ಕ್ಯಾನ್ಸಲ್,
ಏಯ್ ಇವ್ರಿಬ್ರು ಸೊನ್ನೆ ಬರೀರ, ಸೊನ್ನೆ ಬರೀರ ಇವ್ರಿಬ್ರಿಗೆ.
ಹಾ, ಸೊನ್ನೆ ಬರೆಯೋದು ಅವ್ರಿಬ್ರಿಗೆ, ಇವ್ರಿಗೆ ಎಲ್ಲರಿಗೂ.
ಕ್ಯಾನ್ಸಲ್ ಮಾಡೋಣ ಹಂಗಾರೆ.
ಇಲ್ಲ ಇಲ್ಲ, ಕ್ಯಾನ್ಸಲ್ ಬೇಡ, ಕ್ಯಾನ್ಸಲ್ ಬೇಡ, ಕ್ಯಾನ್ಸಲ್ ಬೇಡ. ಇವ್ರಿಬ್ರು ಜೀರೋ.
ಏ ಅಣ್ಣ ಆಯ್ತು, ನಮ್ಮಲ್ಲಿ ಕಳ್ಳ ಪೊಲೀಸ್ ಜೀರೋ ಮಾಡಿ.
ಇಲ್ಲ ಇಲ್ಲ ಇಲ್ಲ,
ನಮ್ ಕಳ್ಳ ಪೊಲೀಸ್ ಇಲ್ವಲ್ಲ, ಜೀರೋ ಬರ್ತೀರಾ?
ಸರಿ ಆಯ್ತು ಆಡ್ರಿ. ಪೊಲೀಸ್ ಯಾರು?
ಕಳ್ಳ ಪೊಲೀಸ್ ಬೇರೆ ತಾನೆ?
ನಿಮ್ಮಿಬ್ರು ಕಳ್ಳ ಪೊಲೀಸ್ ಇಲ್ಲ ಅಂತ ಹೆಂಗ್ ಗೊತ್ತು?
ಹಾ, ಅವ್ರ ಪೊಲೀಸು ಆಯ್ತು, ನೀವು ಅವ್ರು ಪೊಲೀಸ್ ಅಂತ ಹೇಳಿಲ್ವ ಅಲ್ಲಿ?
ಹೆಂಗ್ ಗೊತ್ತು ನಿಮಗೆ?
ನೀವ್ ಹೇಳಿದ್ರ ಪೊಲೀಸ್ ಅಂತ?
ಕಳ್ಳ ಕಳ್ಳ ಇರ್ಬೋದಲ್ವಾ ಇವಾಗ?
ಕಳ್ಳ ನಿಮ್ಮಲ್ಲಿ ಯಾರು ಇರ್ತೀರಿ ನೋಡಿ.
ನಮ್ಮಲ್ಲಿ ಯಾರು ಕಳ್ಳ ಇಲ್ಲ.
ನಮ್ಮಲ್ಲಿ ಯಾರು
ಇಲ್ಲ
ಆಯ್ತು, ಗೆಸ್
ಕಳ್ಳ?
ಇಲ್ಲ.
ಮಾಡ್ಲಿ. ಗೆಸ್ ಮಾಡಿದ್ಮೇಲೆ ನಮ್ ಕಳ್ಳ ಪೊಲೀಸ್ ಬಂತು ಅಂದ್ರೆ ಆಯ್ತು, ಕಳ್ಳ ಬಂದ್ರೆ ಜೀರೋ ಮಾಡ್ಲಿ.
ಹಾ ಆಯ್ತಾಯ್ತು, ಪೊಲೀಸ್. ಹಾ, ಕಳ್ಳ ಯಾರು ಹೇಳ್ರಿ?
ಹಾ, ಕಳ್ಳ ಯಾರು
ಈ ಅಣ್ಣ.
ಏಯ್ ಎಷ್ಟು ಕರೆಕ್ಟಾಗಿ ಹೇಳ್ಬಿಟ್ಟೆ ನೀವು.
ನೋಡ್ದ? ಈಗ ಏನ್ ಹೇಳ್ತೀಯಪ್ಪ?
ಹಾ, ಇವಾಗ ಓಕೆ.
ಇವಾಗ ಸೊನ್ನೆ ಬರ್ತಾ
ಹಂಡ್ರೆಡ್ ಹಂಡ್ರೆಡ್ ಕಡಿಮೆ ಮಾಡಿ ಟೈಮ್ ತರ ಈ
ಅಲ್ಲ, ಮೂರ್ ಸಲ ರಾಜ್ಯ ಬಂದಾಗ ಕೇಳಿಲ್ವ ಸಿನ್ ನೀನು? ಮೂರ್ ಸಲ ರಾಜ್ಯ ಬಂದಾಗ ಏನಾದ್ರು ಕೇಳ್ದ?
ನೀರ್ ಕೊಡು ಅಂದಿದ್ದು.
ನಾನೇ ಪೊಲೀಸು.
ಪೊಲೀಸ್ ಪೊಲೀಸ್ ಯಾರು?
ನಾನೇ ನಾನೇ.
ನೀನೇನಾ? ಕಳ್ಳ ಯಾರು?
ಕಳ್ಳ ಯಾರ?
ಸೊನ್ನೆ ಹೇಳಿ ಸರಿ.
ಹ್ಮ್.
ಟೈಮ್ ಔಟ್ ಆಗ್ತಾ ಇದೆ. ಯೋಗಿನ ಕಳ್ಳಿ ಪಕ್ಕದಲ್ಲೇ ಮಾಡಿ ಕಂಡಿದ್ದೆ.
ಪಕ್ಕದಲ್ಲೇ ಕಳ್ಳನ್ ಕೂರ್ಸ್ಬಿಟ್ಟು.
ನಾನೇ ಕಳ್ಳ.
ಕ್ರಾಂತಿ.
ತೊಳಿ.